ರಾಮಾಯಣ ಮಾಸಾಚರಣೆ ಭಕ್ತಿಪೂರ್ವ ಸಮಾರೋಪ. ಮಂಜೇಶ್ವರ ಪ್ರಖಂಡದ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಮಾತೃಶಕ್ತಿ, ದುರ್ಗಾವಾಹಿನಿ ಸಂಘಟನೆಗಳು ಸಂಯುಕ್ತವಾಗಿ ಭಕ್ತಿ ಮತ್ತು ಉತ್ಸಾಹದ ವಾತಾವರಣದಲ್ಲಿ ರಾಮಾಯಣ ಮಾಸಾಚರಣೆಯ ಸಮಾರೋಪ ಸಮಾರಂಭವನ್ನು ಆಯೋಜಿಸಿತು. ಕಾರ್ಯಕ್ರಮವು ಕುಂಜತ್ತೂರು ಶ್ರೀ ಶಿವಶಕ್ತಿ ಸೀತಾರಾಮ ಭಜನಾ ಮಂದಿರದಲ್ಲಿ ಭವ್ಯವಾಗಿ ನಡೆಯಿತು. ಆರಂಭದಲ್ಲಿ ನಡೆದ ಭಜನಾ ಸತ್ಸಂಗದಲ್ಲಿ ಭಕ್ತರು ಶ್ರೀರಾಮ, ಸೀತಾದೇವಿ ಮತ್ತು ಇತರ ದೇವರುಗಳನ್ನು ಸ್ತುತಿಸಿ ಭಜನೆಯನ್ನ ಆಲಾಪಿಸಿದರು. ಭಾವಪೂರ್ಣ ಗಾನವು ಶಾಂತಿ ಮತ್ತು ಆಧ್ಯಾತ್ಮ ಉತ್ಸವ ತುಂಬಿದ ವಾತಾವರಣವನ್ನು ನಿರ್ಮಿಸಿತು. ಸಭೆಯಲ್ಲಿ ಸ್ಥಳೀಯ ಧಾರ್ಮಿಕ ಮುಖಂಡರು ಮತ್ತು ಹಿರಿಯರು ಧಾರ್ಮಿಕ ಜೀವನದಲ್ಲಿ ರಾಮಾಯಣದ ಪ್ರಸ್ತುತತೆ, ಕುಟುಂಬ ಬಾಂಧವ್ಯಗಳ ಬಲಪಡಿಸುವಿಕೆ ಹಾಗೂ ಸಾಮಾಜಿಕ ಐಕ್ಯದ ಮಹತ್ವವನ್ನು ಹೃದಯಂಗಮವಾಗಿ ವಿವರಿಸಿದರು. ಯುವ ಪೀಳಿಗೆಗೆ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪರಂಪರೆ ಹಸ್ತಾಂತರಿಸುವ ಅಗತ್ಯವನ್ನು ಅವರು ಒತ್ತಿ ಹೇಳಿದರು. ಪ್ರಾರ್ಥನೆ, ರಾಮಾಯಣ ಪಠಣ, ಶ್ರೀರಾಮನ ಜೀವನ ಹಾಗೂ ಉಪದೇಶಗಳ ಕುರಿತು ಉಪನ್ಯಾಸಗಳು ಕಾರ್ಯಕ್ರಮದ ವಿಶೇಷ ಆಕರ್ಷಣೆಯಾಗಿತ್ತು. ಭಕ್ತರ ಸಕ್ರಿಯ ಭಾಗವಹಿಸುವಿಕೆಯಿಂದ ಸಮಾರಂಭ ಉತ್ಸಾಹಭರಿತವಾಗಿಯೂ ಭಕ್ತಿಪೂರ್ಣವಾಗಿಯೂ ನೆರವೇರಿತು. ಅಂತ್ಯದಲ್ಲಿ ಆರತಿ ಮತ್ತು ಪ್ರಸಾದ ವಿತರಣೆ ನಡೆಯಿತು. ಹೀಗೆ ರಾಮಾಯಣ ಮಾಸಾಚರಣೆಯು ಶಾಂತಿ, ಭಕ್ತಿ ಮತ್ತು ಧಾರ್ಮಿಕ ಸ್ಫೂರ್ತಿಯ ಮಧುರ ನೆನಪುಗಳನ್ನು ಬಿಟ್ಟು ಯಶಸ್ವಿಯಾಗಿ ಸಂಪನ್ನವಾಯಿತು.